ಇನ್ನು ಆಕ್ಚುಲಿ ಒಂದು ಕಾಂಬಿನೇಷನ್, ಕೆಜಿಎಫ್ ಕಾಂಬಿನೇಷನ್ ಏಪ್ರಿಲ್ 18ನೇ ತಾರೀಕು ತೆರೆ ಮೇಲೆ ರಿಪೀಟ್ ಆಗ್ತಾ ಇದೆ. ಅದೇನಂತಂದ್ರೆ ರವಿ ಬಸ್ರೂರ್ ಅವರು ಆಕ್ಚುಲಿ ಅವ್ರು ನಿರ್ದೇಶನ ಮಾಡಿರುವಂತಹ ವೀರಚಂದ್ರಹಾಸ cinema 18ಕ್ಕೆ ರಿಲೀಸ್ ಆಗ್ತಿದೆ. ಸೊ ಶಿವಣ್ಣ ಕೂಡ ಅದರಲ್ಲಿ ಒಂದು ಕ್ಯಾಮಿಯೋ ಪಾತ್ರ, ಪ್ರಮುಖವಾದ ಕ್ಯಾಮಿಯೋ ಪಾತ್ರ ಮಾಡ್ತಿದ್ದಾರೆ. ಸೊ ನಿಮ್ cinema ರಿಲೀಸ್ ಆಗ್ತಾ ಇದೆ ಅಂದ್ರೆ ಅದರಲ್ಲಿ ಟೆಕ್ನಿಷಿಯನ್ ಕೆಜಿಎಫ್ ಅಲ್ಲಿ ಇದ್ದವರು ಈಗ ನಿಮ್ cinema ಇದರಲ್ಲಿ. ಸೊ ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ? ಜೊತೆಗೆ ನಾವು ಅವರಿಗೆ ಕೇಳಿದ್ವಿ ಕೆಜಿಎಫ್ 3 ಯಾವಾಗ ಆಗ್ಬೋದು ಅಂತ. ಅವ್ರು ಹೇಳಿದ್ರು ನನ್ನ ಮಗ ಮೋಸ್ಟ್ಲಿ ಮದುವೆ ಟೈಮಿಗೆಲ್ಲ ಆಗ್ಬೋದೇನೋ, ನನ್ನ ಮಗ ಮದುವೆಗೆ ಬಂದಾಗ ಅಂತೆಲ್ಲ. ಸೊ ನಿಮಗೆ ಅದ್ರ ಬಗ್ಗೆ ಏನ್ ಮಾಹಿತಿ ಇದೆ? ಈಗಷ್ಟೇ ಹೇಳಿದ್ರಿ ಪ್ರಶಾಂತ್ ನೀಲ್ ಅವ್ರ ಜೊತೆಗೆ ಮಾತಾಡಿದೆ ರೋಲ್ಸ್ ವಿಷಯದ ಬಗ್ಗೆ ಎಲ್ಲ. ಸೊ ಕೆಜಿಎಫ್ 3 ಬಗ್ಗೆ ಏನ್ ಹೇಳಿದಾರೆ ಅವರು?
ಇಲ್ಲ, ಅಂದ್ರೆ ಸಿ, ಪ್ರಶಾಂತ್ ಸರ್ ಹತ್ರ cinema ಅಂದ್ರೆ ಕೆಜಿಎಫ್ ಅಂದ್ರೆ when the time is right ಅವರೇ ಅದಕ್ಕೆ ಕುರ್ತಾಗ ಫೋನ್ ಮಾಡ್ತಾರೆ. ನನ್ಗೆ ಅದನ್ನು ಬಿಟ್ಟು ಬೇರೆ ಇನ್ನೇನೋ ಸಜೆಷನ್ ಬೇಕು ಅಂತಂದಾಗ ನಾನು ಅವ್ರನ್ನ ಅಪ್ರೋಚ್ ಮಾಡ್ಬೋದು. ಅಷ್ಟ್ರ ಮಟ್ಟಕ್ಕಂತೂ ಸಂಬಂಧ ಇದೆ. ಹಾ, ಅದನ್ನ ಬಿಟ್ಟು ಅಂದ್ರೆ ನಾನು cinema ಯಾವಾಗ ಇದ್ ಮಾಡ್ತೀರಾ ಅದು ಆದಾಗ he will only call. ಅಂದ್ರೆ ಅವ್ರು ಮಾಡ್ಲೇಬೇಕಲ್ವಾ? ಸೊ ಅವ್ರು ಮಾಡ್ತಾರೆ, ಅದು ವೆಯ್ಟ್ ಮಾಡಿದ್ರಾಯ್ತು. ಬಟ್ ಇದು ರವಿ ಬಸ್ರೂರ್ ಸರ್ದು, I wish him all the best. ನಮ್ಮ cinema ನು ಅವ್ರ cinema ನು ಒಟ್ಟಿಗೆ ಬರ್ತಿದೆ ನೀವು ಹೇಳ್ದಂಗೆ. ಅಂಡ್ ನಾನು ಅವ್ರದ್ದು ಪೋಸ್ಟರ್ ನೋಡಿದೆ, ಯಕ್ಷಗಾನ ಅಲ್ವಾ? ಕರೆಕ್ಟ್ ಕರೆಕ್ಟ್. ಅಂದ್ರೆ ಆ ಪೋಸ್ಟರ್ ಅಲ್ಲಿ ಯಕ್ಷಗಾನದ್ದು ಥೀಮ್ ಇದೆ. ಸೊ ಹಾಗ ಅಂದ್ರೆ ಚಂದ್ರಹಾಸ, I don't know ಅದೇ ಕತೆ ಇಟ್ಕೊಂಡ್ ಮಾಡ್ತಿದಾರೆ ಅಂತ. I don't, ನಿಮ್ ಕತೆ ಗೊತ್ತಿದ್ಯಾ? ಚಂದ್ರಹಾಸನ ಒಂದು ಮೈಥಲಾಜಿಕಲ್ ಕತೆ ನನ್ಗೆ.
ಅದ್ರ ಬಗ್ಗೆನೇ ಮಾಡಿ.
ಹೌದಾ? ಓಕೆ. ಯಾಕಂದ್ರೆ I remember ನನ್ನ ತಂದೆ ನಮ್ಗೆ ಚಿಕ್ಕ ವಯಸ್ಸಲ್ಲಿ ಚಂದ್ರಹಾಸನ್ ಕತೆ ಹೇಳ್ತಾ ಇದ್ದಿದ್ದು.
ಮಹಾರಾಜ.
ಸೊ ಅಂದ್ರೆ ಇಬ್ರು cinema ನು ಗೆಲ್ಬೇಕು, ಗೆದ್ರೆ ಇಂಡಸ್ಟ್ರಿಗೂ ಒಳ್ಳೇದಲ್ವಾ? ಸೊ ಎರಡ್ cinema ಗೆದ್ದಂಗೆ. ಸೊ ಖುಷಿ ಇದೆ. I wish him all the very best.
ಹಂಗ್ ನೋಡ್ಲಿಕ್ಕೆ ಹೋದ್ರೆ ಆಕ್ಚುಲಿ ನಿಮ್ಮ ಮಗನ cinema ಅಂದ್ರೆ ರಾಕಿ ಬಾಯ್ ಟಾಕ್ಸಿಕ್ cinema ಏಪ್ರಿಲ್ 10th release ಆಗ್ಬೇಕಾಯ್ತು ಈ ವರ್ಷ. ಬಟ್ ಅದು ಒಂದ್ ವರ್ಷ ಮುಂದಕ್ಕೆ ಹೋಗಿದೆ. ಸೊ ಟಾಕ್ಸಿಕ್ ಗ್ಲಿಮ್ಸ್ ನೋಡಿದ್ರ ಸೊ ಹೇಗೆ ಅನಿಸ್ತು? ಅವರ ವಿಷನ್ ಆಗಿರ್ಬೋದು, ರಾಕಿಂಗ್ ಸ್ಟಾರ್ ಯಶ್ ಅವ್ರದ್ದು, ಜೊತೆಗೆ ಗೀತು ಮೋಹನ್ ದಾಸ್ ಅವ್ರ ಜೊತೆಗೆ ಮೊದಲನೇ ಸಲ ಕೊಲಾಬರೇಟ್ ಮಾಡ್ತಿರೋದು. ಸೊ ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಏನ್ ಅನ್ಸಿದೆ ಅಂತ?
ಡೆಫಿನೆಟ್ಲಿ ಖುಷಿ ಆಗಿದೆ. ಅಂದ್ರೆ ಆ ಕೊಲಾಬ್ರೇಷನ್ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅನ್ಸುತ್ತೆ. ಬೇರೆ ಬೇರೆನೆ ಅಂದ್ರೆ ನಾವು ಕೂಡ ಆಸ್ ಅಡ್ಮೈರರ್ಸ್ ಆಫ್ ಯಶ್ ಅವರಿಗೆ ನೆಕ್ಸ್ಟ್ ಏನ್ ಮಾಡ್ತಾರೆ, ಯಾಕಂದ್ರೆ ಇವಾಗ ಅವರೇ ಒಂದು ರೆಕಾರ್ಡ್ನ ಕ್ರಿಯೇಟ್ ಮಾಡಿದ್ದಾರೆ. ಇವಾಗ ನೆಕ್ಸ್ಟ್ ಅವ್ರ ರೆಕಾರ್ಡ್ ಅವ್ರು ಹೆಂಗ್ ಬ್ರೇಕ್ ಮಾಡ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಎಲ್ಲರಂತೆ ನನ್ಗೂ ಇತ್ತು. ಬಟ್ ಇದು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಇದು ಬಂದಾಗ ಏನು
ಗ್ಲಿಮ್ಸ್ ಬಂದಾಗ, ವಿಡಿಯೋ ಬಂದಾಗ.
ಅಲ್ಲ, ಗ್ಲಿಮ್ಸ್ಗಿಂತ ಅಂದ್ರೆ ಕೊಲಾಬ್ರೇಷನ್ ವಿತ್ ಗೀತು ಮೋಹನ್ ದಾಸ್ ಅಂತ ಅಂದಾಗ್ಲೇನೆ that was a biggest surprise. ಏ, ಇದು ಒಂಥರ ಕ್ರೇಜಿ ಆಗಿದೆಲ್ಲ ಕಾಂಬಿನೇಷನ್ ಅಂತ. So that was unexpected. ಎಲ್ಲಿಂದನೋ ಅದು ಬಂದಿದ್ದು. ಅದಂದ್ರೆ ಆ ಕಾಂಬಿನೇಷನ್ ಒಂದು ಎಕ್ಸೈಟ್ಮೆಂಟ್ನ ಕ್ರಿಯೇಟ್ ಮಾಡ್ತು, ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡ್ತು. ಅಂಡ್ ನೀವು ಹೇಳ್ದಂಗೆ ಈ ಗ್ಲಿಮ್ಸಸ್ ಬಂದಾಗ್ಲೂ ಅಷ್ಟೇನೆ ಮಜಾ ಇದೆ, ಏನೋ ಏನೋ ಇದೆ ಕ್ಯಾರೆಕ್ಟರ್ ಅಲ್ಲಿ ಅಂತ. ಸೊ ನೋಡ್ಬೇಕು cinema ದಲ್ಲಿ ಅವ್ರು ಯಾರು ಹೇಳ್ತಾರೆ ಇವಾಗ ಇಂಟರ್ನ್ಯಾಷನಲ್ ಲೆವೆಲಿಗೆ ತಗೊಂಡು ಹೋಗ್ತಾರೆ ಅಂತ. I think KGF ಅಲ್ಲೇ ಅವ್ರು ಅದನ್ನ ಮಾಡಿದ್ರು. ಸೊ ಇದನ್ನ ಅವ್ರ ರೆಕಾರ್ಡ್ ಅವ್ರು ಹೆಂಗ್ ಬ್ರೇಕ್ ಮಾಡ್ತಾರೆ, we have to see.
ಇನ್ನು ಈಗ ಯುದ್ಧಕಾಂಡ cinema ಬಗ್ಗೆ ಮಾತಾಡೋದಾದ್ರೆ, ಅಂದ್ರೆ ಚೈಲ್ಡ್ ಅಬ್ಯೂಸ್ ಅಥವಾ ವಿಮೆನ್ ಅಂದ್ರೆ ಏನು ಅವ್ರಿಗೆ ತೊಂದರೆಗಳಾಗ್ತಾ ಇರುತ್ತೆ, ಶೋಷಣೆ ಆ ಥರದ್ದೆಲ್ಲ. ಸೊ ಅದಕ್ಕೊಂದು ಸಜೆಷನ್ ತರ, ಅಂದ್ರೆ ಏನಾಗ್ಬೋದು ಸೊಲ್ಯೂಷನ್ ತರ ಇದರಲ್ಲಿ ಸಿನಿಮ್ಯಾಟಿಕ್ ಆಗಿ ಕೊಡುವಂತಹ ಪ್ರಯತ್ನ ಆಗಿದೆ. ಪ್ಲಸ್ ಅಂದ್ರೆ ಅದಕ್ಕೆ ಕೆಟ್ಟದ್ನು ಆಗ್ಲೇಬಾರ್ದು ಅನ್ನೋ ರೀತಿಯಲ್ಲಿ ಅಪ್ರೋಚ್ ಇರುತ್ತೆ ಅಂತೆಲ್ಲ ಹೇಳಿದ್ರು. ನೀವು ಕೂಡ ಇನ್ಫ್ಯಾಕ್ಟ್ ಹೇಳಿದ್ರಿ, ಅಂದ್ರೆ ಮಹಿಳೆ ಅಂತಂದ್ಮೇಲೆ ಆ ರೀತಿ ಕೆಲವೊಂದಷ್ಟು ವಿಷಯಗಳು ನಡೆದಿರುತ್ತೆ, ಹಾಗೆ ಆಗಿರುತ್ತೆ ಎಕ್ಸ್ಪೀರಿಯನ್ಸ್, ಅಂದ್ರೆ ಬ್ಯಾಡ್ ಎಕ್ಸ್ಪೀರಿಯನ್ಸಸ್ ಅಥವಾ ಆ ಥರದ್ದೆಲ್ಲ. ಸೊ ಅಂದ್ರೆ ಆ ಥಾಟ್ ಹೋಗ್ಬೇಕು ಅಂತಂದ್ರೆ ಸಮಾಜದಲ್ಲಿ ಯಾವ ರೀತಿ ಬದಲಾವಣೆ ಆಗ್ಬೇಕು? ಆಸ್ ಎ ನೀವು ಅರ್ಚನಾ ಜೋಯಿಸ್ ಆಗಿ ಯೋಚನೆ ಮಾಡೋದಾದ್ರೆ ಅದು ಯಾಕೆ ಆಗುತ್ತೆ ಆ ಥರದ್ದೆಲ್ಲ? ಸೊ ಅಂದ್ರೆ ಅಪ್ಬ್ರಿಂಗಿಂಗ್ ಕಾರಣ ಆಗಿರುತ್ತಾ ಅಥವಾ ಎಕ್ಸಾಕ್ಟ್ಲಿ ಏನದು ರೂಟ್ ಕಾಸ್ ಏನು, ಅದು ಹೆಂಗ್ ಚೇಂಜ್ ಆಗ್ಬೇಕು ಅದು ಅಂತ?
ಅಂದ್ರೆ ತುಂಬಾ ಟ್ರಿಕ್ಕಿ ಇದೆ ಹೇಳಕ್ಕೆ. ಅಂದ್ರೆ ಹಿಂಗ್ ಹಿಂಗೆ ಅಂತ ಎರಡ್ ಲೈನ್ ಹೇಳಕ್ ಬಹಳ ಕಷ್ಟ. ನಿನ್ನೆ ನಾ ಅದನ್ನೇ ಡಿಸ್ಕಸ್ ಮಾಡ್ತಿದ್ವಿ ಮನೆಯಲ್ಲಿ. ಹಂಗಾದ್ರೆ ಅಪ್ಬ್ರಿಂಗಿಂಗು ಸಂಸ್ಕಾರ ಹೌದು, ಮೇಜರ್ ವ್ಯಾಲಿಡ್ ಪಾಯಿಂಟ್ ಹೌದು, ಡೆಫಿನೆಟ್ಲಿ ಹೌದು. ಬಟ್ ಹಾಗಂತ ಈಗ ನಾನೇನೋ ಒಂದು ಮಾಡ್ಬಾರ್ದು ಕೆಲಸ ಮಾಡಿ ಬಂದೆ ಅಂದ್ರೆ that doesn't mean ನನ್ನ ಪೇರೆಂಟ್ಸ್ ನನ್ನನ್ನು ತಪ್ಪಾಗಿ ಬೆಳೆಸಿದ್ದಾರೆ ಅಂತಾನೂ ಹೇಳಕ್ಕಾಗಲ್ಲ. ಆದ್ರೆ ಅಟ್ the ತುಂಬಾ ಕಾಂಟ್ರರಿ ಅಲ್ವಾ? ಅಟ್ the same time ನಾವು ಅಂದ್ರೆ ಅದು ಮೊಳಕೆ ಇದ್ದಾಗ್ಲೇ ಚೂಟಿ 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 ಮಾಡ್ದಾಗ್ಲೇ ಅದು ಮರ ಆದಾಗ್ಲೂ ಅದಕ್ಕೆ ಹೆಂಗೆ ಯಾವ ರೂಪ ತಗೋಬೇಕೇನು ಅನ್ನೋದು, ಅಂದ್ರೆ ನಾವು ಕಲ್ಲನ್ನ ಹೊಡೆದು ಹೊಡೆದು ತಾನೇ ಶಿಲೆ ಮಾಡಕ್ಕಾಗತ್ತೆ. ಸೊ ಅದು ಕರೆಕ್ಟು, ಇದು ಕರೆಕ್ಟು ಯಾವ ಅಂದ್ರೆ, but at the same time ಏನಾಗುತ್ತೆ, ಇವಾಗಿಂದು ಇನ್ಫ್ಲೂಯೆನ್ಸು ಬರೀ ಪೇರೆಂಟ್ಸ್ದಾಗಿರೋದಿಲ್ಲ. ಸಂಸ್ಕಾರ ಅನ್ನೋದು, ಅಪ್ಬ್ರಿಂಗಿಂಗು, ಆಚೆ ಕಡೆ ಏನೇನೋ.
ಪೇರೆಂಟ್ಸಿಗೆ ಗೊತ್ತೇ ಇರಲ್ಲ ಇನ್ಫ್ಯಾಕ್ಟ್ ಹಿಂಗೆ ಇರ್ತಾರೆ ಒಳಗಡೆ.
ಎಕ್ಸಾಕ್ಟ್ಲಿ. ಸೊ ಅದನ್ನೆಲ್ಲ ನಾ ಪೇರೆಂಟ್ಸ್ ಆದ್ರೂ ಹೆಂಗ್ ಪಾಪ ಕಂಟ್ರೋಲ್ ಮಾಡೋಕ್ಕಾಗತ್ತೆ? ಅಂದ್ರೆ ಆ ಲೆವೆಲ್ಗೆ ನಾವು ಟೆಕ್ನಾಲಜಿ ಆಗ್ಲಿ ಅಥವಾ ಎಲ್ಲಾನು ಔಟ್ಗ್ರೋ ಆಗ್ಬಿಟ್ಟಿದೆ. ಸೊ ಅದನ್ನ ಬಟ್ ಡೆಫಿನೆಟ್ಲಿ ಹೌದು, ಮನೆ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. That has to start from home. But at the same time ಎರಡು ಆಸ್ಪೆಕ್ಟು. ಒಂದು, ನಾವು ಅದನ್ನ ಆಚೆ ಬಂದಾಗ ಸೊಸೈಟಿ ಅಂತಂದಾಗ ಕಾನೂನಿನ ವ್ಯವಸ್ಥೆ ಹೇಗಿದೆ, ಅಲ್ಲಿ ಒಂದು ಭಯ ಕ್ರಿಯೇಟ್ ಆದ್ರೆ ಅವಾಗ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ.
ಭಯನೇ ಕ್ರಿಯೇಟ್ ಮಾಡ್ಬೇಕಾಗಿರುವಂತ ಒಂದು ದಾರುಣ ಸ್ಥಿತಿ ಆಕ್ಚುಲಿ. ಭಯನೇ ಕ್ರಿಯೇಟ್ ಆಗ್ಬೇಕು ನಮಗೆ, ನಮ್ಮಲ್ಲೇ ಬರಲ್ಲ.
ಯಾ, ಕರೆಕ್ಟ್ ಅಲ್ವಾ? ಅಂದ್ರೆ ಫಸ್ಟು ಒಳಗಡೆಯಿಂದ ಆ ಮನಸ್ಸಾಕ್ಷಿ, ಆ ಎಥಿಕ್ಸ್, ವ್ಯಾಲ್ಯೂಸ್ ಅಂತ ಕ್ರಿಯೇಟ್ ಆದ ಮೌಲ್ಯಗಳಿದೆಲ್ಲ ಕ್ರಿಯೇಟ್ ಆದಾಗ ಫಸ್ಟ್ ಆಫ್ ಆಲ್ ಆ ಥಾಟೇ ಬರಬಾರ್ದು. ಬಟ್ ಏನ್ ಅಂದ್ರೆ ನಮ್ಮ ಮನೆಯಲ್ಲಿ ಒಂದು ನನ್ನ ತಮ್ಮನ್ ನಾನು ಕಂಟ್ರೋಲ್ ಮಾಡ್ಬೋದು, ನನ್ನ ಮನೆಯಲ್ಲಿರೋ ಗಂಡ್ ಮಕ್ಳಿಗೆ ನಾವೇನೋ ಹೇಳ್ಬೋದು. ಆಚೆ ಎಲ್ಲರಿಗೂ ನಾವ್ ಹೆಂಗೆ ಅದನ್ನೆಲ್ಲ ನಮ್ ಕಂಟ್ರೋಲ್ ಆಗೋದಿಲ್ಲ. ಸೊ ಗೌರ್ಮೆಂಟ್ ಒಂದೇನೆ ಏನಾದ್ರೂ ಮಾಡಕ್ ಸಾಧ್ಯ ಅಂತಂದ್ರೆ ಆಗೋದು. ಬಟ್ ಎರಡು ಹ್ಯಾಂಡ್ ಇನ್ ಹ್ಯಾಂಡ್ ವರ್ಕ್ ಆಗ್ಬೇಕು ಎಲ್ಲವೂ ಅಷ್ಟೇ. ಇವಾಗ ಮೀ ಬೀಯಿಂಗ್ ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್, ನೀವು ಮೀಡಿಯಾ ಪರ್ಸನ್ ಆಗಿ, ಎಲ್ಲ ಕಲೆಕ್ಟಿವ್ ಎಫರ್ಟ್ ಬೇಸಿಕಲಿ. ಒಬ್ಬರಿಂದ ಅಂತೂ ಡೆಫಿನೆಟ್ಲಿ ಆಗಲ್ಲ. ಕಲೆಕ್ಟಿವ್ ಎಫರ್ಟ್ ಇದ್ರೆ we can see some hope ಮುಂದಿನ ದಿವಸದಲ್ಲಿ. ಓಕೆ, ಸೇಫ್ ಆಗಿರ್ಬೋದೇನಪ್ಪ ಅನ್ನೋ ಒಂದು ನಂಬಿಕೆನ ಇಟ್ಕೊಂಡು ಬದುಕಬೇಕು ಅಷ್ಟೇ. ಅವಾಗ
ನೀವು ಹೆಂಗ್ ಫೇಸ್ ಮಾಡಿದ್ರಿ ಆ ತರ ಸಿಚುವೇಶನ್ ಬಂದಾಗ?
ಆ ಥರ ಸಿಚುವೇಶನ್ ನಂಗೆ ಯಾವುದು ನೆನಪಿಗೆ ಆಗ್ತಿಲ್ಲ. ಬಟ್ ಈಗ ನೋಡಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತಂದಾಗ ಇನ್ನೆವಿಟಬಲ್ ಅಲ್ಲಿ ಅಂದ್ರೆ ಸುಮಾರು ಜನ ಹೆಣ್ಮಕ್ಳಿಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನೋದು ಅಂದ್ರೆ ಅದನ್ನ ನಾವು ಅಲ್ಲಿ ಕಂಟ್ರೋಲ್ ಮಾಡಕ್ ಆಗದೆ ಇರೋಂಥ ಜಾಗ. ಬಟ್ ನನಗೆ ಒಂದ್ 2-3 ಸಲ ಘಟನೆ ಆದಾಗ ಏನೋ ಹಿಂಗ್ ಮುಟ್ಟಕ್ ಬರ್ತಾರೆ, ನಾನ್ ಜೋರಾಗಿ ಹೇಳ್ತೀನಿ ಡೈರೆಕ್ಟ್. ಸಿ ಅಂದ್ರೆ ನಾವ್ ಇನ್ನೇನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಥವಾ ನಾವ್ ಅಂದ್ರೆ ತೀರಾ I don't know ಇದಕ್ಕೆ ಆನ್ಸರ್ ಹೆಂಗ್ ಕೊಡ್ಬೇಕು ಅಂತ. ಬಟ್ ಆ ಮೂಮೆಂಟಿಗೆ you should react, respond, silent ಆಗ್ಬಾರ್ದು. ಹುಡುಗಿಯರು ಕೂಡ ಪಾಪ ಎಷ್ಟೊಂದ್ಸಲ ಇವಾಗ ನಮ್ಗೆ, ಇವಾಗ ನಾನು ಒಂದು 10 ವರ್ಷದ ಹಿಂದೆ ಅಥವಾ 15 ವರ್ಷದ ಹಿಂದೆ ನಂಗೆ ಹೆಂಗ್ ರಿಯಾಕ್ಟ್ ಮಾಡ್ಬೇಕಂತ ನಂಗೆ ಗೊತ್ತಿರೋದಿಲ್ಲ. ಅಯ್ಯೋ ಏನಾಗ್ತಿದೆ, ಏನೋ ನಂದೇ ತಪ್ಪ, ಸಾವಿರ ಥಾಟ್ಸ್ ಬರುತ್ತೆ. ಬಟ್ ಇನ್ನೊಂದೇನಂದ್ರೆ ಚೈಲ್ಡ್ಹುಡ್ ಅಲ್ಲೋ ಅಥವಾ ಚಿಕ್ಕ ವಯಸ್ಸಲ್ಲಿ ಆಗ್ಲಿ, at any point of age ಏನೋ ಒಂದು ಆಗೋ ಘಟನೆ, it will carry life long. So ಒಂದು ಸ್ಕೂಲಲ್ಲಾಗ್ಲಿ, ಅಂದ್ರೆ ನಾವು ಚಿಕ್ಕ ಮಕ್ಳ ಬಗ್ಗೆ ಮಾತಾಡ್ತಿರೋದ್ರಿಂದ ಮನೆಗಳಲ್ಲಾಗ್ಲಿ, ಇವಾಗೆಲ್ಲಾನು ಸೆಕ್ಸ್ ಎಜುಕೇಶನ್ ಬಗ್ಗೆ ತುಂಬಾ ಪ್ರಿವಿಲೆಂಟ್ ಆಗಿ ಮಾತಾಡ್ತಿದ್ದಾರೆ. ಮನೆಯಲ್ಲೂ ಪೇರೆಂಟ್ಸ್ ಮಾತಾಡ್ತಾರೆ, good touch, safe touch, unsafe touch ಅಂದ್ರೆ ಏನು, ಇದು ಸ್ಕೂಲಲ್ಲೂ ಇದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದಾರೆ. ಅದ್ರೆಲ್ಲ ಹೊರತಾಗಿ ಮಾತಾಡೋ ಧೈರ್ಯ ನಮಗೂ ಬರ್ಬೇಕು. ಈಗ ನೀವೇನೋ ಮಾಡಿದ್ರಿ ಅಂದ್ರೆ I should be able to face you. ನಾನು ಪಬ್ಲಿಕಲ್ಲಿ 4 ಜನದ ಮುಂದೆ ನಿಮ್ಗೆ ಅಂದಾಗ ನೆಕ್ಸ್ಟ್ ಟೈಮ್ ನೀವು ಸ್ವಲ್ಪ ಹೆದರ್ತೀರಾ, ಒಂದ್ ಸ್ವಲ್ಪ ಅಂಜಿಕೆ ಬರುತ್ತೆ, ಅಯ್ಯೋ ಲಾಸ್ಟ್ ಟೈಮ್ ನಾನು ಏನೋ ಮಾಡಿದಾಗ ಹಿಂಗ್ ಆಗ್ಬಿಡ್ತಲ್ಲ, ಹೆದರಿಕೆ. ಹೌದು, ಭಯ is the only ಇದು ಅಲ್ವಾ. ಸೊ ಅದ್ ಒಂದು, ಯಾಕಂದ್ರೆ ನಮ್ಗೆ ಪ್ರೀತಿಯಿಂದ ಗೆಲ್ಲಕ್ಕಾಗಿಲ್ಲ ಅಂದ್ರೆ ಅದೇನೋ ಅಂತಾರಲ್ಲ, ದಂಡಂ ದಶಗುಣಂ ಅಂತ ಹಂಗೆ. ಸೊ ಭಯ ಕ್ರಿಯೇಟ್ ಆಗ್ಬೇಕು. That is. And ಇನ್ನೊಂದು, you should individually be self equipped. ಒಂದು ಎಜುಕೇಶನ್ ವೈಸು, ಫಿಸಿಕಲಿ ನಾವು ಎಕ್ವಿಪ್ ಆಗಬೇಕು. ಈಗ ನನಗೆ ಅಂದರೆ ನಾನು ಇವಾಗ I started learning Kalaripayattu, that is for a different reason. ಅಂದರೆ ನನ್ಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬೂಸ್ಟ್ ಮಾಡೋಕ್ಕಾಗಲಿ, it is helping me in so many ways. But that will again reflect ನಿಮ್ಮ ಲೈಫ್ ಸ್ಟೈಲಲ್ಲಿ ಅದು ರಿಫ್ಲೆಕ್ಟ್ ಆಗುತ್ತಲ್ವಾ, ಒಂದು ಸಿಚುವೇಶನ್ನ ಫೇಸ್ ಮಾಡೋದಕ್ಕೆ ಅದು ರಿಫ್ಲೆಕ್ಟ್ ಆಗುತ್ತೆ, ಹೆಲ್ಪ್ ಮಾಡುತ್ತೆ. ಸೊ ಆ ಥರ you should be physically and mentally fit. So ಅಂದರೆ ನಂಗೆ ಸದ್ಯಕ್ಕೆ ಇಷ್ಟೇ ಯೋಚನೆಗೆ ಬರ್ತಿದೆ.
ಸೊ ಈ ತರ ಕೆಲವೊಂದಷ್ಟು ಇಂಪಾರ್ಟೆಂಟ್ ವಿಷಯಗಳನ್ನ ಇಟ್ಕೊಂಡು ಈ cinema ಬರ್ತಾ ಇದೆ. ಸೊ ಏಪ್ರಿಲ್ 18ಕ್ಕೆ cinema ರಿಲೀಸ್ ಆಗ್ತಾ ಇದೆ. ಸೊ ಜನಗಳಿಗೆ ಅಂದ್ರೆ ಅವ್ರದ್ದು ಬೇರೆ ತರನೇ ಮೈಂಡ್ ಸೆಟ್ ಇರುತ್ತೆ ಗೊತ್ತಲ್ಲ. ಒನ್ ಪಾಯಿಂಟ್ ಆಫ್ ಟೈಮ್ ಅಲ್ಲಿ entertainment cinema ನೋಡಕ್ಕೆ ಇಷ್ಟಪಡ್ತಾ ಇರ್ತಾರೆ, ಅಥವಾ ನಾವು ಬಂದು ಮತ್ತೆ ಇನ್ನೊಂದು ಯಾರ್ದೋ ಸೀರಿಯಸ್ ವಿಷಯ ಯಾಕಪ್ಪ ನೋಡ್ಬೇಕು, ನನ್ ದುಡ್ಡು ಖರ್ಚು ಮಾಡ್ಕೊಂಡು, ಆ ಥರದ ಮೈಂಡ್ ಸೆಟ್ ಎಲ್ಲ ಇರುತ್ತೆ. ಸೊ ಇದು ಯಾಕೆ ನೋಡ್ಲೇಬೇಕು ಪ್ರೇಕ್ಷಕರು, ಅದನ್ನ ಕೊನೆಯದಾಗಿ ತಿಳಿಸೋದಾದ್ರೆ?
ಅಂದ್ರೆ ನೀವ್ ಹೇಳಿದ ಪಾಯಿಂಟ್ಗೆ ಸಿ ಐದ್ ಬೆರಳುನು ನಾವ್ ಇಂಪ್ರೆಸ್ ಮಾಡಕ್ಕಾಗಲ್ಲ, ಒಬ್ಬೊಬ್ಬರ ಟೇಸ್ಟ್ ಒಂದ್ ಒಂದಿರತ್ತೆ.
ಇದು ಒಂದು ಆಗ್ಲೇ ಹೇಳ್ದಂಗೆ ಅಲ್ಲಿ ಪ್ರಕಾಶ್ ಸರ್ ತುಂಬಾ ಬ್ಯೂಟಿಫುಲ್ ಆಗಿ ಅದನ್ನ ಆರ್ಟಿಕ್ಯುಲೇಟ್ ಮಾಡಿ ಹೇಳಿದ್ರು. ವಿಕ್ಟಿಮ್ ಅಂದಿದ ತಕ್ಷಣ ಅವಳು ಒಂದು ಮೂಲೆನಲ್ಲಿ ಹತ್ಕೊಂಡು ಕೂರ್ತಾ ಇಲ್ಲ, she's coming back like a phoenix. ಅವಳು ವಾಪಸ್ ಬಂದ್ಬಿಟ್ಟು ಅವಳಿಗೆ ಫೈಟ್ ಮಾಡ್ತಾ ಇದ್ದಾಳೆ ಅವಳು. ಸೊ ಒಂದು ಹೆಣ್ಮಕ್ಳಿಗೆ ಒಂದಷ್ಟು ಧೈರ್ಯನ ಅದು ಡೆಫಿನೆಟ್ಲಿ ತುಂಬುತ್ತೆ ಅಂತ ಹೇಳ್ಬೋದು. ನಾಳೆ ದಿವಸ ಅವ್ರಿಗೇನಾದ್ರೂ ಒಂದು ಇನ್ಸಿಡೆಂಟ್, ಒಂದು ಘಟನೆ ಆದಾಗ they will have that strength. Okay, it is okay, ನಾವು ವಾಪಸ್ ರಿಯಾಕ್ಟ್ ಮಾಡ್ಬೋದು, ವಾಪಸ್ ರೆಸ್ಪಾಂಡ್. ಎಷ್ಟೊಂದು ಜನಕ್ಕೆ ಅದೇ ಭಯ ಇರುತ್ತಲ್ವಾ? ಸೊ ಮೇ ಬಿ ಅದೊಂದು ಧೈರ್ಯನ ಕ್ರಿಯೇಟ್ ಮಾಡುತ್ತೆ. ಆ್ಯಂಡ್ ಅದೇ ಹೇಳ್ದಂಗೆ ಕಲೆಕ್ಟಿವ್ ಎಫರ್ಟ್ ಅನ್ನಲ್ಲ, ಆ ಟೈಮ್ಲಿ ಜಸ್ಟಿಸ್ಗೆ ನಾವ್ ಎಲ್ರೂ ಒಂದು ಎಫರ್ಟ್ ಹಾಕಬೇಕು. ಸೊ ಅದೊಂದು ಮೂವ್ಮೆಂಟ್ ಆಗಿ ಕ್ರಿಯೇಟ್ ಆದ್ರೆ ಮೇ ಬಿ ಅದನ್ನ ನಾವು ಅಂದ್ರೆ ನ್ಯಾಯಾಂಗದಲ್ಲೂ ಕೂಡ ಮೇ ಬಿ ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದೇನೋ. ಸೊ that is the ಆಶಯ ಆಫ್ the film. So ಈ ರೀಸನ್ಗೆ and amazing performance Prakash, especially Prakash ಸರ್ದು ಆ್ಯಂಡ್ ಅಜಯ್ ಸರ್ ಕಾಂಬಿನೇಷನಲ್ಲಿ ವಾದ ವಿವಾದ ಆಗುತ್ತೆ. ಅದಂತೂ you should watch out for it. Pavan, yes, Pavan. So ಕತೆ ಇಸ್ ಪವನ್ ಅವ್ರದ್ದು. First of all, he's a chemistry professor, so ಭಾಳ ಇಂಟೆಲಿಜೆಂಟು. ಆ್ಯಂಡ್ ಆ್ಯಕ್ಚುಲಿ ಅವರು ವ್ಯಕ್ತಿಯಾಗಿ he's a very humorous person, but ಅದು ಕಾಂಟ್ರಡಿಕ್ಷನ್ ಆಗಿ ಇಷ್ಟು ಒಂದು ಗಂಭೀರವಾದ ವಿಷಯನ ಅವ್ರು ಇಟ್ಕೊಂಡು cinema ಕಥೆಯಾಗಿ ತೊಗೊಂಡು ಬಂದಿದ್ದಾರೆ. ಆ್ಯಂಡ್ ಹೇಳಬೇಕಾಗಿರುವಂಥ ಕತೆ, so need of the hour ಇದೆ. ಆ ಕೆಲಸನ ಮಾಡ್ತಿದ್ದಾರೆ, ಅದಕ್ಕೆ ಬೆಂಬಲವಾಗಿ ಅಜಯ್ ಸರ್ ನಿಂತಿದ್ದಾರೆ. ಆ್ಯಂಡ್ cinema ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಸೊ ಬನ್ನಿ 18ನೇ ತಾರೀಕು ಥಿಯೇಟರಲ್ಲಿ, we will meet.
So KVN production actually distribution ಮಾಡ್ತಾ ಇದೆ. ಸೊ ಈಗ cinema ದೊಡ್ಡದಾಗಿ ಬೆಳೆದಿದೆ. ಸೊ ಒಳ್ಳೆ ರೀತಿಯಲ್ಲಿ ಜನಗಳು ಕೂಡ ಈ cinema ನೋಡ್ಲಿ, ನಿಮಗೂ ಇನ್ನಷ್ಟು ಪ್ರಾಜೆಕ್ಟ್ಸ್ಗಳು ಸಿಗ್ತಾ ಹೋಗ್ಲಿ ಅಂತ ನಾನು ಹಾರೈಸ್ತೀನಿ. All the best. So ಇದೇ ಏಪ್ರಿಲ್ 18ನೇ ತಾರೀಕು ಯುದ್ಧಕಾಂಡ cinema ರಿಲೀಸ್ ಆಗ್ತಾ ಇದೆ. ನಿಮ್ಮ ಸಮೀಪದ ಚಿತ್ರ ಮಂದಿರಗಳಲ್ಲೇ ಈ cinema ನ ನೋಡಿ. ಧನ್ಯವಾದಗಳು.